ಗರ್ಗರಿಯಾಗಿ ಚಕ್ಕಲಿ ಮಾಡಬೇಕಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಯಾಕೆ ತಡ, ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಇದೇ ಅಳತೆಯಲ್ಲಿ ನಾನು ಹುರಿಗಡಲೆನ ಅಂದರೆ ಪುಟಾಣಿನ ನೈಸಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ನಾನು 1 ಸ್ಪೂನಷ್ಟು ಇಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಓಂ ಕಾಳನ್ನು ನಾನು ಅಂದರೆ ಅಜ್ವಾನನ ಹಾಕ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ನಾನು ಖಾರನ ಹಾಕ್ಕೊಳ್ತಿದ್ದೀನಿ. ನಿಮಗೇನಾದರೂ ಖಾರ ಇಷ್ಟ ಅಂದರೆ ಹಾಕ್ಕೊಳ್ಳಿ. ನಾನು 1 ಸ್ಪೂನಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಚೆನ್ನಾಗಿ ಹಿಟ್ಟಿಗೆ ತಾಗೋ ಥರ ಕಲಿಸ್ಕೊಂಡು ನಾನು 3 ಸ್ಪೂನಷ್ಟು ತುಪ್ಪನ ನಾನಿಲ್ಲಿ ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಬೆಣ್ಣೆ ಬೇಕಂದ್ರೂ ನೀವು ಬಿಸಿ ಮಾಡಿಬಿಟ್ಟು ಹಾಕ್ಕೋಬೋದು. ಸರಿಯಾಗಿ ಹಿಟ್ಟಿಗೆಲ್ಲ ತಾಗೋ ಥರ ಇದನ್ನು ಕಲಿಸ್ಕೊಳ್ಳಿ. ಕೈಯಿಂದ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಮುದ್ದೆ ಆಗಿ ಆಗಬೇಕು. ನೋಡಿ, ನಾನಿಲ್ಲಿ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ತಣ್ಣೀರನ್ನು ಹಾಕಿ ಕಲಿಸ್ಲಿಕ್ಕೆ ಹೋಗಬೇಡಿ, ಚಕ್ಕಲಿ ಒಳಗಡೆ ಬೇಯೋದಿಲ್ಲ. ಸರಿಯಾಗಿ ಬಿಸಿನೀರನ್ನು ಹಾಕ್ಕೊಂಡ್ಬಿಟ್ಟು ನೀವು ರೊಟ್ಟಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀರಲ್ಲ ಅದೇ ಥರ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ಕಲಿಸ್ಕೊಳ್ಳಿ. ಸರಿಯಾಗಿ ಕಲಿಸ್ಕೊಂಡ್ರೆ ಚಕ್ಕಲಿ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಗಂಟಿದ್ರೆ ಚಕ್ಕಲಿ ಸರಿಯಾಗಿ ಆಗೋದಿಲ್ಲ, ಮುರಿದು ಬೀಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನೀವು ಹಿಟ್ಟನ್ನು ನಾದ್ಕೊಳ್ತೀರೋ ಚಕ್ಕಲಿ ಅಷ್ಟು ಚೆನ್ನಾಗಾಗುತ್ತೆ. ತೀರಾ ತೆಳ್ಳಗೂ ಕಲಿಸ್ಲಿಕ್ಕೆ ಹೋಗಬೇಡಿ. ಇವಾಗ ನೋಡಿ, ನಾನು ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಚಕ್ಕಲಿ ಮಾಡೋ ಮೋಲ್ಡ್ಗೆ ಸ್ವಲ್ಪ ನಾವು ಎಣ್ಣೆನ ಸವರ್ಬಿಟ್ಟು ಚಕ್ಲಿನ ಈ ಥರ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾದಿದೆ. ಇವಾಗ ನಾನು ಎಣ್ಣೆ ಕಾದಾಗ ಲೋ ಫ್ಲೇಮಲ್ಲೇ ಇಟ್ಟು ನೀವು ಚಕ್ಲಿನ ಒಂದೊಂದಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಚಕ್ಲಿ ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನು ಒಂದು ಕಡ್ಡಿಯಿಂದ ನಾನು ಇದನ್ನು ಹೊಳಸಿ ಹಾಕ್ತಿದ್ದೀನಿ. ಇವಾಗ ನೋಡಿ, ಗುಳ್ಳೆಗಳೆಲ್ಲ ನಿಂತಾಗ ಚಕ್ಲಿ ಕೆಳಗಡೆ ಹೋಗುತ್ತೆ. ಆವಾಗ ಚಕ್ಲಿ ರೆಡಿ ಆಗುತ್ತೆ ಅಂತ ಒಳಗಡೆ ಎಲ್ಲ ಬೆಂದಿರುತ್ತೆ ಸರಿಯಾಗಿ, ಗುಳ್ಳೆಗಳೆಲ್ಲ ನಿಲ್ಲಬೇಕು. ನೋಡಿ, ಗುಳ್ಳೆಗಳೆಲ್ಲ ಕಡಿಮೆ ಆದಾಗ ನಾನು ಚಕ್ಲಿನ ತೆಗಿತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಡಿಮೆ ಸಮಯದಲ್ಲಿ ಗರಿಗರಿಯಾದ ಚಕ್ಲಿ ರೆಡಿ ಆಗಿದೆ ಅಂತ. ಟೀ ಟೈಮಲ್ಲಿ ಈ ಥರ 2 ಚಕ್ಲಿ ಇದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.